dboss Darshan ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿದ ಆರೋಪದ ಮೇಲೆ ಸೆರೆಮನೆಯಲ್ಲಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಈಗ dboss Darshan ರವರನ್ನ ಆಗಸ್ಟ್ 14ರವರೆಗೆ ನ್ಯಾಯಾಂಗ ಬಂಧನಕ್ಕೆ ನೀಡಿ ನ್ಯಾಯಾಲಯ ಆದೇಶಿಸಿದೆ. ಅಂದರೆ ಇನ್ನೂ ಸಹ ಆಗಸ್ಟ್ 14ರವರೆಗೆ dboss Darshan ಜೈಲಿನಲ್ಲೇ ಕಾಲವನ್ನು ಕಳಿಬೇಕಾಗುತ್ತೆ. ಹಾಗಿದ್ರೆ ದರ್ಶನ್ರನ್ನ ಮತ್ತೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸೋದಕ್ಕೆ ಪೊಲೀಸರು ನೀಡಿರ್ತಕ್ಕಂಥ ಮುಖ್ಯ ಕಾರಣಗಳ ಪಟ್ಟಿ ಇಲ್ಲಿದೆ ನೋಡಿ. ಪೊಲೀಸರ ಪ್ರಕಾರ ಮೊದಲ ಕಾರಣ ಅಂತಂದ್ರೆ, ಈ ಹಂತದಲ್ಲಿ ಆರೋಪಿಗಳಿಗೆ ಜಾಮೀನು ನೀಡಿದ್ರೆ ಡೇಂಜರ್. ಅಂದ್ರೆ ಜಾಮೀನು ಪಡೆದು ಈ ಆರೋಪಿಗಳು ಹೊರಗೆ ಬಂತಂದ್ರೆ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರ್ತಕ್ಕಂಥ ಚಾನ್ಸಸ್ ಇದೆ, ಹಾಗಾಗಿ ಅಪಾಯ ಇದೆ, ಹಾಗಾಗಿ ಕೊಡಬಾರ್ದು ಅನ್ನೋದು ಮೊದಲ ಕಾರಣ. ನೆಕ್ಸ್ಟ್, ಈ ಆರೋಪಿಗಳು ಸಾಕ್ಷಿದಾರರನ್ನ ತಡೆದು ಬೆದರಿಕೆ ಆಗ್ತಕ್ಕಂಥ ಸಾಧ್ಯತೆ ಇದೆ, ಹಾಗಾಗಿ ಜಾಮೀನನ್ನ ನೀಡಬಾರ್ದು ಅಂತ ಹೇಳಿದ್ದಾರೆ. ನೆಕ್ಸ್ಟ್, ತಾಂತ್ರಿಕ ಸಾಕ್ಷಿಗಳ ಪರಿಶೀಲನೆ ವೇಳೆ, ಅಂದರೆ CCTV ಇತ್ಯಾದಿ ತಾಂತ್ರಿಕ ಸಾಕ್ಷಿಗಳ ಪರಿಶೀಲನೆ ವೇಳೆ ಎಲ್ಲ ಆರೋಪಿಗಳ ಪಾತ್ರ ದೃಢವಾಗಿದ್ದು, ಇನ್ನೂ ಹಲವಾರು ತಾಂತ್ರಿಕ ಮತ್ತು ವೈಜ್ಞಾನಿಕ ಸಾಕ್ಷಿಗಳ ಪರಿಶೀಲನೆ ನಡೀತಿದೆ, ಹಾಗಾಗಿ ಜಾಮೀನನ್ನು ನೀಡಬಾರದು ಅಂತ ಹೇಳಿದ್ದಾರೆ. ಹಾಗೆಯೇ ಈ ತಾಂತ್ರಿಕ ಸಾಕ್ಷಿಗಳನ್ನು ತಜ್ಞರ ಪರಿಶೀಲನೆಗೆ ಕಳಿಸಿದ್ದು, ವರದಿ ಬರೋ ತನಕ ಜಾಮೀನನ್ನು ನೀಡಬಾರದು ಅಂತ ಹೇಳಲಾಗಿದೆ. ಹಾಗೆಯೇ ಸೀಜ್ ಆಗಿರ್ತಕ್ಕಂಥ CDR, DVR data retrieve ನಡೀತಾ ಇದೆ. ಇಲ್ಲಿನ ಡಾಟಾ ಪಡೆದು ಆರೋಪಿಗಳನ್ನ ಮತ್ತೆ ವಿಚಾರಣೆ ಮಾಡೋದು ಬಾಕಿ ಇದೆ, ಅಲ್ಲಿವರೆಗೂ ಜಾಮೀನನ್ನು ನೀಡಬಾರದು ಅಂತ ಹೇಳಿದ್ದಾರೆ. ಹಾಗೆಯೇ ಈ ಒಂದು ಕೃತ್ಯದಲ್ಲಿ ನೇರವಾಗಿ ಭಾಗಿಯಾದ ಆರೋಪಿಗಳ ಸಾಕ್ಷಿ ಸಂಗ್ರಹ ಬಾಕಿ ಇದೆ ಅಂತ ಹೇಳಿದ್ದಾರೆ. ಹಾಗೆಯೇ ಈ ಒಂದು ಕೃತ್ಯ ನಡೆಯೋದಕ್ಕೆ ಮುಂಚೆ ಮತ್ತು ನಂತರ ಅನೇಕರ ಸಂಪರ್ಕ ನಡೆದಿದ್ದು, ಆ ಎಲ್ಲ ಸಾಕ್ಷಿಗಳನ್ನ ಇನ್ನೂ ನಾವು ಪಡೆದುಕೊಳ್ಬೇಕು, ಹಾಗಾಗಿ ಜಾಮೀನನ್ನ ನೀಡಬಾರದು ಅಂತ ಕೇಳ್ಕೊಂಡಿದ್ದಾರೆ. ಇನ್ನೂ ಸಹ 164 ಸಾಕ್ಷಿಗಳನ್ನ ದಾಖಲಿಸಬೇಕಾಗಿದೆ, ಅಲ್ಲಿಯವರೆಗೆ ಜಾಮೀನನ್ನು ನೀಡಬಾರದು. ಈ ಒಂದು ಕೃತ್ಯದಲ್ಲಿ ಆರೋಪಿಗಳಾಗಿರ್ತಕ್ಕಂಥದ್ದು ಪ್ರಭಾವಿಗಳು ಮತ್ತು ಹಣಬಲ ಮತ್ತು ಅಭಿಮಾನ ಬಳಗವನ್ನು ಹೊಂದಿದ್ದಾರೆ, ಹಾಗಾಗಿ ಇವರಿಗೆ ಜಾಮೀನನ್ನು ನೀಡಬಾರದು. ಜಾಮೀನು ಸಿಕ್ಕರೆ ಅಭಿಮಾನಿಗಳನ್ನು ಬಳಸಿ ಸಾಕ್ಷಿ ನಾಶ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಅಂದರೆ dboss ದರ್ಶನ್ಗೆ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ, ಅವರನ್ನ ಬಳಸಿ ಸಾಕ್ಷಿಗಳನ್ನು ನಾಶ ಮಾಡ್ತಕ್ಕಂಥ ಸಾಧ್ಯತೆ ಇದೆ, ಹಾಗಾಗಿ ಜಾಮೀನು ನೀಡಬಾರದು ಅಂತ ಹೇಳಿದ್ದಾರೆ. ಹಾಗೆಯೇ ಈ ಕೃತ್ಯಕ್ಕೆ ಬಳಸಿದಂತಹ ವಾಹನದಲ್ಲಿ ಫಿಂಗರ್ ಪ್ರಿಂಟ್ಸ್ಗಳು ಲಭ್ಯವಾಗಿದೆ, ಅದರ ರಿಕವರಿ ಬಾಕಿ ಇದೆ. ಅಲ್ಲಿ ತನಕ dboss Darshan ಮತ್ತು ಸಹಚರರಿಗೆ ಜಾಮೀನನ್ನು ನೀಡಬಾರದು ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಈ ಎಲ್ಲ ವರದಿಗಳನ್ನು ಪಡೆದುಕೊಂಡು ಇವರು ಚಾರ್ಜ್ ಶೀಟ್ ಸಲ್ಲಿಸೋ ತನಕನೂ dboss Darshan ಮತ್ತು ಅವರ ಸಹಚರರಿಗೆ ಜಾಮೀನು ಸಿಗ್ತಕ್ಕಂಥ ಸಾಧ್ಯತೆ ಅತ್ಯಂತ ಕ್ಷೀಣವಾಗಿದೆ.